ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವ ವ್ಯಕ್ತಿ ಕೇವಲ ಒಬ್ಬ ಅಂತರಿಕ್ಷ ಯಾತ್ರಿಕನಲ್ಲ, ಅವರು ಮಾನವ ಇತಿಹಾಸವನ್ನೇ ಬದಲಿಸಿದ ಮಹಾನ್ ಸಾಹಸಿ, ಚಂದ್ರನ ಮೇಲೆ ಕಾಲಿಟ್ಟ ಎರಡನೆಯ ಮಾನವ, ಅಪೋಲೋ 11 ಮಿಷನ್ನಿನ ಅಜರಾಮರ ಹೀರೋ ಅವರೇ ಬಜ್ ಆಲ್ಡ್ರಿನ್. ಇಂದು ನಾವು ಈ ವಿಡಿಯೋದಲ್ಲಿ ಬಜ್ ಆಲ್ಡ್ರಿನ್ ಅವರ ಜನ್ಮದಿಂದ ಹಿಡಿದು ಚಂದ್ರನ ಮೇಲೆ ಕಾಲಿಟ್ಟ ಕ್ಷಣದವರೆಗೂ ಮತ್ತು ನಂತರದ ಅವರ ಜೀವನ, ಸಾಧನೆಗಳು, ಸೇವೆಗಳವರೆಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಬಜ್ ಆಲ್ಡ್ರಿನ್ ಅವರ ಪೂರ್ಣ ಹೆಸರು ಎಡ್ವಿನ್ ಯೂಜಿನ್ ಆಲ್ಡ್ರಿನ್ ಜೂನಿಯರ್. ಇವರು 1930 ಜನವರಿ 20ರಂದು ಅಮೆರಿಕ ಸಂಯುಕ್ತ ಸಂಸ್ಥಾನದ ನ್ಯೂ ಜೆರ್ಸಿಯ ಗ್ಲೆನ್ ರಿಡ್ಜಲ್ಲಿ ಜನಿಸ್ತಾರೆ. ಅವರು ಒಂದು ಶಿಸ್ತಿನ ಮತ್ತು ವಿದ್ಯಾವಂತ ಕುಟುಂಬದಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ವಿಜ್ಞಾನ, ಯಂತ್ರಗಳು ಮತ್ತು ಆಕಾಶದ ಬಗ್ಗೆ ಅಪಾರ ಆಸಕ್ತಿ ಹೊಂದಿದ್ದ ಬಜ್ ಆಲ್ಡ್ರಿನ್ ನಕ್ಷತ್ರಗಳನ್ನು ನೋಡಿ ಕನಸು ಕಾಣುತ್ತಿದ್ದ ಹುಡುಗನಾಗಿದ್ದನು. ಬಜ್ ಎಂಬ ಹೆಸರು ಅವರ ಚಿಕ್ಕ ತಂಗಿಯು ಬ್ರದರ್ ಅನ್ನು ಸರಿಯಾಗಿ ಉಚ್ಚರಿಸಲಾಗದೆ ಬಜರ್ ಎಂದು ಕರೆಯುತ್ತಿದ್ದರಿಂದ ಬಂದಿತು. ಅದೇ ಮುಂದೆ ಜಗತ್ತಿಗೆ ಪರಿಚಿತವಾದ ಹೆಸರು ಆಯಿತು. ಬಜ್ ಆಲ್ಡ್ರಿನ್ ಅವರ ತಂದೆ ಎಡ್ವಿನ್ ಯೂಜಿನ್ ಆಲ್ಡ್ರಿನ್ ಸೀನಿಯರ್ ಅವರು ಅಮೆರಿಕನ್ ಸೇನೆಯ ಅಧಿಕಾರಿ ಹಾಗೂ ವಿಮಾನಯಾನ ತಜ್ಞರು. ಅವರ ತಾಯಿ ಮೇರಿಯನ್ ಮೂನ್ ಆಲ್ಡ್ರಿನ್ ಅವರು ಬಜ್ ಆಲ್ಡ್ರಿನ್ಗೆ ಶಿಸ್ತು, ಶಿಕ್ಷಣ ಮತ್ತು ಆತ್ಮವಿಶ್ವಾಸ ಕಲಿಸಿದರು. ತಂದೆಯ ಪ್ರಭಾವದಿಂದಲೇ ಬಜ್ ಆಲ್ಡ್ರಿನ್ಗೆ ಸೈನಿಕ ಜೀವನ ಮತ್ತು ವಿಮಾನಯಾನ ಕ್ಷೇತ್ರದ ಮೇಲೆ ಆಸಕ್ತಿ ಹುಟ್ಟಿತು. ಬಜ್ ಆಲ್ಡ್ರಿನ್ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ವೆಸ್ಟ್ ಪಾಯಿಂಟ್ ಮಿಲಿಟರಿ ಅಕಾಡೆಮಿಯಲ್ಲಿ ಮೆಕ್ಯಾನಿಕ್ ಇಂಜಿನಿಯರಿಂಗ್ ಅನ್ನು ಕಲಿತರು. ನಂತರ ಬಜ್ ಆಲ್ಡ್ರಿನ್ ಅವರು ಮೆಸ್ಯಾಚುಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೀತಾರೆ. ಡಾಕ್ಟರೇಟ್ ಪದವಿ ಪಡೆದ ಮೊದಲ ಅಂತರಿಕ್ಷ ಯಾತ್ರಿಕ ಎಂಬ ಹೆಗ್ಗಳಿಕೆಯನ್ನು ಪಡೀತಾರೆ. ಮುಂದೆ ಅವರು ಮಾಡಿರುವ ಸಂಶೋಧನೆ ಅಂತರಿಕ್ಷದಲ್ಲಿ ಡಾಕಿಂಗ್ ತಂತ್ರಜ್ಞಾನ ಕುರಿತು ಒಂದು ಸಂಶೋಧನೆಯನ್ನು ಮಾಡ್ತಾರೆ. ಇದು ಮುಂದಿನ ಎಲ್ಲ ಸ್ಪೇಸ್ ಮಿಷನ್ಗಳಿಗೆ ಅತ್ಯಂತ ಮುಖ್ಯವಾಯಿತು. ಬಜ್ ಆಲ್ಡ್ರಿನ್ ಅವರು ಅಮೆರಿಕನ್ ವಾಯುಸೇನೆಯಲ್ಲಿ ಪೈಲಟ್ ಆಗಿ ಸೇವೆ ಸಲ್ಲಿಸಿದರು. ಕೊರಿಯನ್ ಯುದ್ಧದಲ್ಲಿ 66 ಯುದ್ಧ ವಿಮಾನ ಹಾರಾಟಗಳನ್ನು ಮಾಡ್ತಾರೆ. ಶೌರ್ಯಕ್ಕಾಗಿ ಹಲವು ಪದಕಗಳನ್ನು ಪಡಿತಾರೆ. ಇವರು ಕೇವಲ ಪೈಲಟ್ ಅಲ್ಲ, ಅತ್ಯಂತ ಶಿಸ್ತಿನ ಯೋಧ ಆಗಿದ್ದರು. 1963ರಲ್ಲಿ ಬಜ್ ಆಲ್ಡ್ರಿನ್ ನಾಸಾ ಅಂತರಿಕ್ಷ ಯಾತ್ರಿಕರ ತಂಡಕ್ಕೆ ಆಯ್ಕೆಯಾದರು. ಜೆಮಿನಿ 12 ಮಿಷನ್ ಅಂತರಿಕ್ಷದಲ್ಲಿ ಯಶಸ್ವಿ ಸ್ಪೇಸ್ವಾಕ್ ಮಾಡಿದ ಮೊದಲಿಗರಲ್ಲಿ ಒಬ್ಬರು. ಅಂತರಿಕ್ಷದಲ್ಲಿ ಕೆಲಸ ಮಾಡುವ ವಿಧಾನವನ್ನು ಜಗತ್ತಿಗೆ ತೋರಿಸಿದರು.
1969 ಜುಲೈ 20ರಂದು ಮಾನವ ಇತಿಹಾಸದ ಅತ್ಯಂತ ಮಹತ್ವದ ದಿನ. ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ. ಬಜ್ ಆಲ್ಡ್ರಿನ್ ಚಂದ್ರನ ಮೇಲೆ ಕಾಲಿಟ್ಟ ಎರಡನೇ ವ್ಯಕ್ತಿ. ಚಂದ್ರನ ಮೇಲೆ ಇಳಿದು ಅವರು ಹೇಳಿದ ಮಾತು "ಬ್ಯೂಟಿಫುಲ್ ವ್ಯೂ, ಮ್ಯಾಗ್ನಿಫಿಸೆಂಟ್ ಡಿಸಾಲೇಷನ್." ಅವರು ಚಂದ್ರನ ಮೇಲೆ ವೈಜ್ಞಾನಿಕ ಪ್ರಯೋಗಗಳು ನಡೆಸಿದರು, ಧ್ವಜ ಹಾರಿಸಿದರು, ಲಕ್ಷಾಂತರ ಜನರ ಕನಸನ್ನು ನನಸು ಮಾಡಿದರು. ಬಜ್ ಆಲ್ಡ್ರಿನ್ ಚಂದ್ರನ ಗೆದ್ದ ವೀರ. ಬಜ್ ಆಲ್ಡ್ರಿನ್ ಅವರು ಅನೇಕ ಗೌರವ ಪ್ರಶಸ್ತಿಗಳನ್ನು ಪಡಿತಾರೆ. ಅವರು ಪಡೆದ ಪ್ರಮುಖ ಗೌರವ ಪ್ರಶಸ್ತಿಗಳನ್ನು ನೋಡೋದಾದರೆ, ಪ್ರೆಸಿಡೆನ್ಷಿಯಲ್ ಮೆಡಲ್ ಆಫ್ ಫ್ರೀಡಮ್, ಅಂದರೆ ಅಮೆರಿಕಾದ ಉನ್ನತ ನಾಗರಿಕ ಗೌರವವನ್ನು ಪಡಿತಾರೆ. ನಾಸಾ ಡಿಸ್ಟಿಂಗ್ವಿಶ್ಡ್ ಸರ್ವಿಸ್ ಮೆಡಲನ್ನು ಪಡಿತಾರೆ. ಹಾಗೆ ಏರ್ಫೋರ್ಸ್ ಡಿಸ್ಟಿಂಗ್ವಿಶ್ಡ್ ಫ್ಲೈಯಿಂಗ್ ಕ್ರಾಸ್ ಅನ್ನೋ ಒಂದು ಗೌರವವನ್ನು ಪಡಿತಾರೆ. ವಿಶ್ವದ ಅನೇಕ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ಗಳನ್ನು ಪಡಿತಾರೆ. ಬಜ್ ಆಲ್ಡ್ರಿನ್ ಅವರು ಬರೆದ ಪ್ರಮುಖ ಪುಸ್ತಕಗಳು Return to Earth, Men from Earth, Magnificent Desolation, Mission of Mars. ಈ ಪುಸ್ತಕಗಳಲ್ಲಿ ಅವರು ಅಂತರಿಕ್ಷದ ಅನುಭವ ಮಾತ್ರವಲ್ಲ, ಮಾನಸಿಕ ಹೋರಾಟ, ಜೀವನದ ಸತ್ಯ, ಮನುಷ್ಯನ ಒಳಗಿನ ಬಲ ಎಲ್ಲವನ್ನೂ ಹಂಚಿಕೊಂಡಿದ್ದಾರೆ. ಆಲ್ಡ್ರಿನ್ ಚಂದ್ರನಿಂದ ಮರಳಿದ ನಂತರ ಡಿಪ್ರೆಷನ್ ಮತ್ತು ಮದ್ಯದ ಸಮಸ್ಯೆ ಎದುರಿಸಿದರು. ಆದರೆ ಅವರು ಸೋಲಲಿಲ್ಲ. ಚಿಕಿತ್ಸೆ ಪಡೆದು ಮತ್ತೆ ಸಮಾಜಕ್ಕೆ ಪ್ರೇರಣೆಯಾಗಿ ನಿಂತರು. ಇಂದು ಅವರು ಮಾನಸಿಕ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವ ಮಹಾನ್ ವ್ಯಕ್ತಿ. ಬಜ್ ಆಲ್ಡ್ರಿನ್ ಅವರ ಜೀವನದ ಕೊನೆಯ ದೊಡ್ಡ ಕನಸು ಮಾನವನನ್ನು ಮಂಗಳ ಗ್ರಹಕ್ಕೆ ಕಳಿಸುವುದು. ಇಂದು ಕೂಡ ಅವರು ಸ್ಪೇಸ್ ಟೆಕ್ನಾಲಜಿಯ ಕುರಿತು ಮಾತನಾಡುತ್ತಾರೆ, ಯುವಕರಿಗೆ ಪ್ರೇರಣೆ ನೀಡುತ್ತಾರೆ. ನಕ್ಷತ್ರಗಳನ್ನು ನೋಡುವುದು ಸುಲಭ, ಆದರೆ ಅವುಗಳನ್ನು ಮುಟ್ಟಲು ಧೈರ್ಯ ಬೇಕು. ಬಜ್ ಆಲ್ಡ್ರಿನ್ ಅವರ ಜೀವನ ನಮಗೆ ಹೇಳುವುದು ಒಂದೇ ಮಾತು: ಕನಸು ದೊಡ್ಡದಾಗಿರಲಿ, ಧೈರ್ಯ ಇನ್ನೂ ದೊಡ್ಡದಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.